ಹಾಯ್ ಫ್ರೆಂಡ್ಸ್, ಇವತ್ತು ಒಣ ಮಾವಿನಕಾಯಿ ಉಪ್ಪಿನಕಾಯಿ ಹೇಗೆ ಮಾಡೋದು ಅಂತ ನಿಮಗೆ ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ. So welcome to my channel, this is Mounika. Process ಹೇಗೆ ಮಾಡೋದಂತ ತೋರಿಸ್ತೀನಿ. ಅದಕ್ಕೆ ಕಟ್ ಮಾಡಿ ಬಿಸಿಲಲ್ಲಿ ಒಣಗಿಸಿರೋ ಅಂಥ ಮಾವಿನಕಾಯಿ ತೊಗೊಂಡಿದ್ದೀನಿ. ತುಂಬ ಗಟ್ಟಿಯಾಗಿರುತ್ತೆ, ಬಿಸಿಲಲ್ಲಿ ಚೆನ್ನಾಗಿ ಒಣಗಿಸಿರಬೇಕು. ಮಸಾಲ ಐಟಮಲ್ಲಿ ಖಾರದ ಪುಡಿ ತೊಗೊಂಡಿದ್ದೀನಿ, ಒಂದು ಸ್ವಲ್ಪ ಅರಿಶಿನ, ಒಂದು ಸ್ವಲ್ಪ ಉಪ್ಪು, ಒಂದು ಸ್ವಲ್ಪ ಜೀರಿಗೆ, ಒಂದು ಸ್ವಲ್ಪ ಮೆಂತ್ಯ ತೊಗೊಂಡಿದ್ದೀನಿ. ನಿಮಗೆ ಯಾವ ಥರ ಬೇಕು ಅಂತಂದರೆ, ಒಂದು ಸ್ವಲ್ಪ ಖಾರ ಜಾಸ್ತಿ ಬೇಕು ಅಂದರೆ ಖಾರ ತೊಗೊಳ್ಳಿ. ನಾನು ಇಷ್ಟು ಖಾರದ ಪುಡಿ ಹಾಕಲ್ಲ, ಯೂಸ್ ಮಾಡಲ್ಲ, ತುಂಬ ಖಾರ ಇದೆ ಅದು. ಹಾಗೆ ಒಂದು ಸ್ವಲ್ಪ ಬೆಳ್ಳುಳ್ಳಿ ತೊಗೊಂಡಿದ್ದೀನಿ. ಇವಾಗ ಫಸ್ಟು ನಾವು ಬಿಸಿನೀರಲ್ಲಿ ಮಾವಿನಕಾಯಿನ ತೊಳ್ಕೊಬೇಕು ಚೆನ್ನಾಗೆ. ಸೊ ಅದಕ್ಕೆ ನಾನು ಬಿಸಿನೀರು ಕಾಯಕ್ಕೆ ಇಟ್ಟಿದ್ದೀನಿ. ಇವಾಗ ನೀರು ಕಾದಿದೆ, ಇದರೊಳಗೆ ಒಣಗಿರೋ ಅಂಥ ಮಾವಿನಕಾಯಿ ಹಾಕ್ತಿದ್ದೀನಿ. ನೀಟಾಗಿ ಹಾಕಿ ತೊಳ್ಕೊಬೇಕು. ಏಕೆ ಅಂತಂದರೆ ಆಚೆಗಡೆ ನಾವು ಮಾವಿನಕಾಯಿ ಒಣಗಾಕಿರ್ತೀವಿ, ಆವಾಗ ಧೂಳು ಏನೇನು ಬಿದ್ದಿರುತ್ತೆ. ಸೊ ಈ ಬಿಸಿನೀರಿಂದ ತೊಳೆಯೋದ್ರಿಂದ ಆ ಧೂಳು ಏನೇನು ಇದ್ದರೂ ಹೋಗ್ಬಿಡುತ್ತೆ. ನಾನು ಇಲ್ಲಿ ತಣ್ಣೀರೇ ಯೂಸ್ ಮಾಡ್ತಿಲ್ಲ. ಅಕಸ್ಮಾತ್ ನೀವು ತಣ್ಣೀರಲ್ಲಿ ತೊಳೆದು ಬಿಸಿನೀರಲ್ಲಿ ತೊಳಿತೀವಿ ಅಂತಂದರೆ ಕೆಟ್ಟೋಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಸೊ ಹಾಗಾಗಿ ತಣ್ಣೀರಲ್ಲಿ ಯೂಸ್ ಮಾಡಲೇಬೇಡಿ. ನಾವು ಹೆಂಗಿಲ್ಲ ಅಂದರೂ ಒಂದು ಸ್ವಲ್ಪ ದಿವಸ ಜಾಸ್ತಿ ದಿವಸನೇ ಉಪ್ಪಿನಕಾಯಿ ಇಟ್ಕೊಂಡಿರ್ತೀವಿ. ಸೊ ಹಾಗಾಗಿ ತಣ್ಣೀರು ಯೂಸ್ ಮಾಡಲೇಬೇಡಿ. ಸೊ ನಾನು ಇನ್ನೊಂದು ಸಲ ಬಿಸಿನೀರು ಕಾಸ್ಕೊತಿದ್ದೀನಿ. ಎರಡು ಸಲ, ಒಂದು ಸಲ ತೊಳ್ಕೊಬೇಕು, ಇನ್ನೊಂದು ಸಲ ಒಂದು 5 ನಿಮಿಷ ನೆನಾಕಬೇಕು. ಸೊ ಹಾಗಾಗಿ ನಾನು ಇನ್ನೊಂದು ಸಲ ಬಿಸಿನೀರು ಕಾಸ್ಕೊತಿದ್ದೀನಿ. ನೋಡಿ, ಮತ್ತೆ ಹಾಕ್ತಿದ್ದೀನಿ ಅದರೊಳಗೆ. ಒಂದು 5 ನಿಮಿಷ ನೆನೆಯಕ್ಕೆ ಬಿಟ್ಟರೆ ಸಾಕು. ತುಂಬ ಗಟ್ಟಿ ಇರುತ್ತಲ್ಲ ಅದು, ಹಾಗಾಗಿ ನಾನು ನೆನೆಯೋಕ್ಕೆ ಒಂದು 5 ನಿಮಿಷ ಬಿಡ್ತೀನಿ ಅಷ್ಟೇ. ನೋಡಿ, 5 ನಿಮಿಷ ಆಗಿದೆ, ನೆಂದಿದೆ. ತೀರ ನೆನೆಯೋಕ್ಕೂ ಬಿಡಬಾರ್ದು, ಚೆನ್ನಾಗಿರಲ್ಲ. ಸೊ ಇಷ್ಟಿದ್ರೆ ಸಾಕು. ನೀರೆಲ್ಲ ಚೆನ್ನಾಗಿ ಬಸ್ಕೊಳ್ಳಿ. ಅಷ್ಟೊತ್ತಿಗೆ ನಾನು ಎಣ್ಣೆ ಬಿಸಿ ಮಾಡ್ಕೊತೀನಿ. ಎಣ್ಣೆ ಬಿಸಿ ಮಾಡ್ಕೊಂಡು ಸೈಡ್ಗೆ ಇಟ್ಟಿದ್ದೀನಿ. ಅದೇ ಬಾಣಲಿಗೆ ಮೆಂತೆ ಜೀರಿಗೆ ಹಾಕಿ ಲೋ ಫ್ಲೇಮಲ್ಲೇ ಹುರ್ಕೋಬೇಕು. ಹುರಿದು ಪೌಡ್ರು ಮಾಡ್ಕೋಬೇಕು. ಉಪ್ಪಿನಕಾಯಿಗೆ ಮೆಂತೆ ಜೀರಿಗೆ ಪೌಡ್ರ್ ಹಾಕೋದ್ರಿಂದನೇ ಒಂಥರ ಟೇಸ್ಟ್ ಬರುತ್ತೆ ಅನಿಸುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ಮೋಸ್ಟ್ಲಿ ಇದರಿಂದನೇ ಹೈಲೈಟ್ ಆಗುತ್ತೇನೋ ಉಪ್ಪಿನಕಾಯಿ. ಇವಾಗ ರೆಡಿ ಮಾಡಿಟ್ಕೊಂಡಿರೋ ಅಂಥ ಮಾವಿನಕಾಯಿಗೆ ಎಷ್ಟು ಬೇಕೋ ಅಷ್ಟು, ನೀವು ಎಷ್ಟು ತೊಗೊತೀರೋ ಅದ್ರ ಮೇಲೆ ಡಿಪೆಂಡ್ ಮಾಡಿ ಉಪ್ಪು ಹಾಕ್ಕೊಳ್ಳಿ. ಸ್ವಲ್ಪ ಉಪ್ಪು ಹಾಕೊತಾ ಇದ್ದೀನಿ, ಹಾಗೆ ಖಾರದ ಪುಡಿ ಹಾಕ್ಕೊತಿದ್ದೀನಿ. ಇದು ತುಂಬ ಸ್ಟ್ರಾಂಗಾಗಿದೆ ಖಾರದ ಪುಡಿ, ಕಲ್ಲರು ಇದೆ. ನಿಮ್ಗೊಂದು ಸ್ವಲ್ಪ ಸ್ಟ್ರಾಂಗಾಗಿ ಬೇಕು ಉಪ್ಪಿನಕಾಯಿ ಅಂತಂದರೆ ನೀವು ಇನ್ನೊಂದು ಸ್ವಲ್ಪ ಖಾರದ ಪುಡಿ ಆ್ಯಡ್ ಮಾಡ್ಕೊಳ್ಳಿ. ಸೊ ಮತ್ತು ನಾನು ಇದಕ್ಕೆ ಅರಿಶಿನದ ಪುಡಿ ಹಾಕ್ತಾಯಿದ್ದೀನಿ. ಇದಕ್ಕೆ ಜಜ್ಜಿರೋ ಅಂಥ ಬೆಳ್ಳುಳ್ಳಿ ಹಾಕ್ತಾಯಿದ್ದೀನಿ. ಹಾಗೆ ಹಾಕ್ತಿಲ್ಲ ನಾನು, ಜಜ್ಜಿಬಿಟ್ಟು ಹಾಕ್ತಿದ್ದೀನಿ. ಇದಕ್ಕೆ ಮೆಂತೆ ಜೀರಿಗೆ ಪೌಡ್ರು ಮಾಡಿಟ್ಕೊಂಡಿದ್ದೀವಲ್ಲ, ಅದು 2 ಟೇಬಲ್ ಸ್ಪೂನ್ ಹಾಕ್ತಾಯಿದ್ದೀನಿ. ಇದನ್ನು ಚೆನ್ನಾಗಿ ಕಲಿಸ್ಬೇಕು ಕೈಯಲ್ಲೇ. ನಾವು ಉಪ್ಪು ಖಾರ ಏನೇನು ಇಂಗ್ರೀಡಿಯೆಂಟ್ಸ್ ಹಾಕಿದ್ದೀವಲ್ಲ ಅದನ್ನೆಲ್ಲ ಚೆನ್ನಾಗಿ ಹೊಂದ್ಕೊಳೋ ಥರ ಕೈಯಾಗ ಕಲಿಸ್ತಾಯಿದ್ದೀನಿ. ಮಾವಿನಕಾಯಿ ಸೀಸನ್ನಲ್ಲಿ ನಾವು ಈ ಥರ ಎತ್ತಿಟ್ಕೊಬಿಟ್ರೆ ಒಣ ಮಾವಿನಕಾಯಿನ.
ಅನ್ಸೀಸನಲ್ಲೂ ಈ ಥರ ಉಪ್ಪಿನಕಾಯಿ ಹಾಕ್ಕೊಂಡು ತಿನ್ಬೋದು. ಚೆನ್ನಾಗಿ ಮಿಕ್ಸ್ ಮಾಡಿದ್ದಾಗಿದೆ. ಇದಕ್ಕೆ ನಾನು ಆವಾಗಲೇ ಕಾಸಿ ಎತ್ತಿಟ್ಟಿದ್ನಲ್ಲ ಎಣ್ಣೆ, ಅಡಿಗೆ ಎಣ್ಣೆ, ಅದನ್ನು ಹಾಕ್ತಿದ್ದೀನಿ. ಇದು ನಿಮಗೆ ಬೇಕು ಅಂತಂದರೆ ಹಾಕ್ಕೊಳ್ಳಿ ಎಣ್ಣೆನ, ಇಲ್ಲ ಬೇಡ ಅಂತಂದರೆ ಸ್ಕಿಪ್ ಮಾಡಿ. ಫುಲ್ ಆಪ್ಷನಲ್ ಇದೆ, ಏನು ಬೇಕು ಹಾಕೊಂಡ್ಲೇಬೇಕು ಅಂತ ಏನಿಲ್ಲ. ಎಣ್ಣೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು ಕೈಯಲ್ಲೇ, ಅದೆಲ್ಲ ಚೆನ್ನಾಗಿ ಹೊಂದ್ಕೋಬೇಕು. ಸೊ ಚೆನ್ನಾಗಿ ಮಿಕ್ಸ್ ಮಾಡಿ ನೀವು ಫ್ರಿಜ್ಜಲ್ಲಾದರೂ ಎತ್ತಿಟ್ಕೋಬೋದು, ಇಲ್ಲ ಫ್ರಿಜ್ ಇಲ್ಲ ಅಂತಂದರೆ ಆಚೆಗಡೆ ಒಂದು ಬಾಕ್ಸಲ್ಲಿ ಹಾಕಿ ನೀವು ಹೊರಗಡೆ ಏನಾದರೂ ಇಕ್ಕೋಬೋದು. ಈ ಟೈಮಲ್ಲಿ ಒಂದು ಸಲ ನೋಡ್ಕೊಳ್ಳಿ ಉಪ್ಪು ಖಾರ ಎಲ್ಲ ಆಗಿದೆಯೇನೋ ಅಂತೇಳಿ ಒಂದು ಸಲ ಚೆಕ್ ಮಾಡಿದ್ರೆ ಏನಾನ ಕಮ್ಮಿ ಬಿತ್ತು ಅಂದರೆ ಹಾಕ್ಬಿಟ್ಟು ಮಿಕ್ಸ್ ಮಾಡ್ಕೊಳ್ಳಿ. ಇದನ್ನು ಓಪನಲ್ಲೇ ಇಡಬಾರ್ದು, ಬೇಗ ಕೆಟ್ಟೋಗೋ ಚಾನ್ಸಸ್ ಇರುತ್ತೆ. ಸೊ ಅದಕ್ಕೆ ನಾನು ಬಾಕ್ಸ್ಗೆ ಹಾಕಿಡ್ತಿದ್ದೀನಿ, ಇಲ್ಲಾಂದರೆ ಫ್ರಿಜ್ಜಲ್ಲಾದರೂ ಎತ್ತಿಡ್ಕೋಬೋದು, ಚೆನ್ನಾಗಿರುತ್ತೆ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದಂತೂ ಮರೀಲೇಬೇಡಿ. Okay, bye.